ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ನಾವಿವತ್ತು ಬಂದಿರೋದು ತಿರುವಣ್ಣಮಲೆಯಲ್ಲಿ ಇರುವಂತ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ. ನಾವಿವತ್ತು ಹೊರಟಿದ್ದು ಮೈಸೂರಿಂದ. ಹಾಗೆ ಹೊರಡೋಕೆ ಎಲ್ಲರೂ ಸಹ ಬಂದಿದ್ರು. ಆದ್ರೆ ಇನ್ನೂ ಒಬ್ರು ಮಿಸ್ಸಿಂಗ್ ಆಗಿದ್ರು ಅನ್ಕೊಂಡೆ ರೈಲ್ವೆ ಸ್ಟೇಷನ್ ಒಳಗೆ ಎಂಟ್ರಿ ಕೊಟ್ಟು. ಆದ್ರೆ ಎಲ್ಲರ ಗ್ರೂಪಲ್ಲಿ ಒಬ್ರು ಹೀರೋ ಅಂತ ಇರ್ತಾರಲ್ಲ, ಆಲ್ರೆಡಿ ಬಂದು ನಿಂತಿದ್ರು. ನಾವು ಅವಲೇ ಒಬ್ರು ಮಿಸ್ಸಿಂಗ್ ಅಂತ ಅಂದಿದ್ವಲ್ಲ, ಅದೇ ಈ missing party.
Hero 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 hero, ನಾನೇ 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 ನಾನೇ, ಬೆಡಗಿನ ನನ್ನ ಅರಗಿಣಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹಾಗೆ ಮೈಸೂರಿಂದ KSR ಬೆಂಗಳೂರಿಗೆ ಬಂದು ಅಲ್ಲಿಂದ ಮತ್ತೆ ನಾವು ಮೈಸೂರು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ಗೆ ಹೋಗಿ
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ?
ಆ ಕಂಟ್ರಿಯಾಗು ನಾನೇ ಅವನಿ, ಆ ಕಂಟ್ರಿಯಾಗು ನಾನು, ಓ ಇದ್ರಾಗು ನಾನೇ ಅವನಿ, ಇದ್ರಾಗು ನಾನೇ ಅವನಿ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ನಾವು ಬುಕ್ ಮಾಡಿದಂಥ ಬಸ್ಸು ಬಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ದೋ. ಆಲ್ರೆಡಿ ಬಸ್ಸು ಸಹ ಬಂದು ನಿಂತಿತ್ತು. ಅಷ್ಟೊತ್ತಿಗೆ ಟೈಮ್ ಆಗಿತ್ತು, ಎಲ್ಲರಿಗೂ ಹೊಟ್ಟೆನೂ ಹಸಿತಿತ್ತು. ಅಲ್ಲೇ ಊಟ ಮಾಡ್ಕೊಂಡು ಬಂದು ಬಸ್ನ ಹತ್ತದೋ. ಹೊರಡೋಕ್ಕೂ ಸಹ ಟೈಮ್ ಆಯಿತು. ಅಲ್ಲಿಂದ ಇನ್ನು 3.5 ಗಂಟೆಗಳ ನಂತರ ಬಂದು ನಾವು ಇಳಿದಿದ್ದೆ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ, ತಿರುವಣ್ಣಮಲೈಗೆ. ಹಾಗೆ ನೋಡ್ತಾ ನೋಡ್ತಾ ಅಕ್ಕಪಕ್ಕ ರೂಮ್ನು ಸಹ ನೋಡಿ ಬುಕ್ ಮಾಡ್ದು. ಎಲ್ಲರೂ ಸಹ ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನಕ್ಕೆ ಅಂತಾನು ನಿಂತು. ಹೇಗೋ ದೇವ್ರ ದರ್ಶನ 1 hour 1.5 an hour ಒಳಗೆ ಸಂಪೂರ್ಣವಾಗಿ ಮುಗೀತು.
ಆದ್ರೆ ಇವಾಗ ಒಂದ್ ಸ್ವಲ್ಪ ನಾವು ಊಟ ಮಾಡ್ಬೇಕು ಅಂದ್ಬಿಟ್ಟು ಹುಡುಕ್ತಾ ಇದೀವಿ ಅತ್ತಾಗಿ ಇತ್ತಾಗಿ. ಊಟ ಮಾಡಾದ್ಮೇಲೆ ಇನ್ನೊಂದ್ಸಲ ಫ್ರಂಟ್ ಹತ್ರ ಹೋಗ್ಬಿಟ್ಟು ದೇವರು ಕೈ ಮುಗಿದ್ಬಿಟ್ಟು ಅಲ್ಲಿಂದ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡ್ತೀವಿ. ಗಿರಿ ಪ್ರದಕ್ಷಿಣಕ್ಕೂ ಮುಂಚೆನೆ ಎಲ್ಲರೂ ಇವಾಗ ಊಟ ಮಾಡ್ಬೇಕಂತ ಕೂತಿದೀವಿ. ನೋಡಿ ಎಲ್ಲರೂ ಹೆಂಗ್ ಕೂತಿದ್ದಾರೆ ಫೋನ್ ಹಿಡ್ಕೊಂಡು, ಪೂರ್ತಿ ಡಿಸ್ಕಷನ್, ಪೂರ್ತಿ ಮೊಬೈಲ್ ಎಲ್ಲ ಮುಳುಗೋಗೋರೆ, ಇನ್ನೇನಿಲ್ಲ ಅನ್ನಂಗೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಊಟ ಕೊಟ್ಟಿಟ್ನೆ ಪ್ರದಕ್ಷಿಣೆ ಹಾಕ್ಬೇಕು 14 ಕಿಲೋಮೀಟರ್. ನೋಡೋದು ಹೆಂಗೆ ಎಲ್ಲರೂ 14 ಕಿಲೋಮೀಟರ್ ಕಂಪ್ಲೀಟ್ ಮಾಡ್ತಾರೆ ಅಂತ. ಮಧ್ಯ ಮಧ್ಯದಲ್ಲಿ ಹೆಂಗೆ ಹೆಂಗೆ ಪರದಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಇವರೊಬ್ರು ಇವ್ರನ್ನೂ ತೋರಿಸ್ತೀನಿ ಬನ್ನಿ. ಇವತ್ತು ಧನುಷ್ ಪಂಕ್ ಅವ್ರನ್ನ. ಇನ್ನೊಬ್ಬ ಅಲ್ಲಿ ಬರ್ತಾ ಇದ್ದಾನೆ, ಆರ್ಡರ್ ಮಾಡಕ್ ಹೋಗಿದ್ದ, ಆರ್ಡರ್ ಮಾಡ್ಕೊಂಡು ಇವಾಗ ಬರ್ತಾ ಇದ್ದಾನೆ. ಹೋಗಿ ಕೊಟ್ಬಿಟ್ಟು ಬೇಗ ಇಸ್ಕೊಬಾ. ಬಾಳೆ ಎಲೆ ಊಟ ಧನುಷ್ ಪಂಕ್ ಅವ್ರು ತಿಂತವ್ರ ತಗ ಆರಾಮಾಗಿ. ಇಲ್ಲಿ ನಮ್ಮ ಆದರ್ಶ ಬರೀ ಬೇಡ ಅಂದ್ಬಿಟ್ಟು ಬರೀ ಬಾತ್ ತಿಂತವನೆ, ಏನು ಮಾಡೋಕ್ಕಾಗಲ್ಲ. ನೋಡವ, ಎಲ್ಲರೂ ಊಟ ಮಾಡ್ಕೊಂಡು ಬಂದು ಇವಾಗ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡ್ಬೇಕು ಅಂತ ದೇವಸ್ಥಾನದ ಮುಂದೆ ಬಂದು ನಿಂತಿದೀವಿ. ಇಲ್ಲಿಂದ ಇವಾಗ ಕರ್ಪೂರನ ಹಸ್ಬಿಟ್ಟು ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ಬೇಕು. ಅದಕ್ಕೆ ಎಲ್ಲರೂ ಇವಾಗ ಕರ್ಪೂರ ತಗೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಬರ ಹಸೋಣ. ಇವಾಗ ಇಲ್ಲಿಂದ ಪ್ರಾರಂಭ. ಇವಾಗ ಕರ್ಪೂರ ಹಾಕಿದೀವಿ. ಇವಾಗ ಇಲ್ಲಿಂದ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಬೇಕು. ಇನ್ನು 14 ಕಿಲೋಮೀಟ್ರ್ ಪೂರ್ತಿ. ಇವಾಗ ಎಲ್ಲರೂ ಎಷ್ಟು ಟಯರ್ಡ್ ಆಯ್ತಾರೆ ಅಂತ ನೋಡ್ಬೇಕು. ಇವಾಗ ನಮಗೆ ಟೈಮ್ ಕರೆಕ್ಟಾಗಿ ಇವಾಗ 8:10, 8:10. ನಮ್ಮ ಗಿರಿ ಪ್ರದಕ್ಷಿಣೆ ಎಷ್ಟೊತ್ತು ಮುಗೀತದೆ ಅಂತ ನೋಡೋಣ. ಇವಾಗ ಗಿರಿ ಪ್ರದಕ್ಷಿಣೆ ಶುರು ಮಾಡೋಕ್ಕೆ ಆ್ಯಪ್ ಇದೆ, ಆ್ಯಪ್ನ ಸ್ಟಾರ್ಟ್ ಮಾಡೋಕ್ಕೆ ಇವಾಗ ಇದು ಮಾಡ್ತಾ ಇದೀವಿ. ಎಲ್ಲಿಂದ ಫುಲ್ ಸ್ಟಾರ್ಟ್ ಮಾಡ್ಬೇಕು, ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ನಡಿ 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 ಹೋಗೋಣ. ಇವಾಗ 14 ಕಿಲೋಮೀಟರ್ ಪೂರ್ತಿ ಇವಾಗ ನಡೆಯೋದೆ. ಇವಾಗ ಎಲ್ಲರೂ ನಡ್ಕೊ ಹೋಯ್ತಾ ಇದೀವಿ. ಏನೋ ಇವಾಗ ಒಂದು 100 ಮೀಟರ್ ನಡೆದಿದೀವಿ ಅಷ್ಟೇ ಹೊರತು ಇನ್ನು ಅಷ್ಟೊಂದೇನೋ ದೂರ ನಡೆದಿಲ್ಲ. ಆದ್ರೆ ಹಾಗೆ ನೀವೇನಾದ್ರೂ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಬರಬೇಕು ಅಂತ ಅನ್ಕೊಂಡಿದ್ರೆ, ನೀವೇನಾದ್ರೂ ಮೈಸೂರಿಂದ ಬರಬೇಕು ಅನ್ಕೊಂಡಿದ್ರೆ, ಮೈಸೂರಿಂದ ಯಾವುದೇ ರೀತಿ ಡೈರೆಕ್ಟ್ ಬಸ್ಗಳು ಮತ್ತೆ ಟ್ರೈನ್ಗಳು ಅವೈಲೇಬಲ್ ಇಲ್ಲ. ಆದ್ರೆ ನಾವೇನಾದ್ರೂ ಬರಬೇಕು ಅಂತ ಅನ್ಕೊಂಡ್ರೆ ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಬಸ್ಗಳಂತೂ ಡೈರೆಕ್ಟ್ ಆಗಿದೆ. ಮೈಸೂರು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ಗಳು ಅವೈಲೇಬಲ್ ಇರ್ತದೆ. ಬಸ್ನ ಹತ್ಕೊಂಡು ಡೈರೆಕ್ಟ್ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಡೈರೆಕ್ಟ್ ಬಸ್ಸು ಅಲ್ಲಿಗೆ ಎಂಟ್ರಿ ಹತ್ರನೇ ಬಂದು ನಿಂತ್ಕೊಳ್ಳುತ್ತೆ. ಅಲ್ಲಿಂದ ಒಂದು 100 ಮೀಟರ್ ನಡ್ಕೊ ಬಂದು ನೀವೇನಾದ್ರೂ ಅಲ್ಲಿ ರೂಮ್ನ ಮಾಡ್ಕೊಂಡು ಒಂದ್ ಸ್ವಲ್ಪ ಅಕ್ಕಪಕ್ಕ ಹುಡುಕಿ ರೂಮ್ಗಳನ್ನ, ಅದಾದ ನಂತರ ನೀವು ಸ್ಟಾರ್ಟ್ ಮಾಡಿ. ಈಗ ಗಿರಿ ಪ್ರದಕ್ಷಿಣೆಯಲ್ಲಿ ಇದೊಂದು ಲಿಂಗನ ನಾವು ಪ್ರದಕ್ಷಿಣೆ ಹಾಕ್ಬೇಕು. ಎಷ್ಟು ಲಿಂಗಗಳು ಬರ್ತಾ ಅಷ್ಟು ಲಿಂಗಗಳನ್ನ ಪ್ರದಕ್ಷಿಣೆ ಹಾಕೊಂಡು ನಾವು ಹೋಗ್ಬೇಕು. ಇವಾಗ ಎಲ್ಲರೂ ಸಹ ಇಲ್ಲಿ ಒಳಗೆ ಹೋಯ್ತಾ ಇದೀವಿ. ಮೊದಲನೇದು ಇವಾಗ ಮುಗಿಸ್ಕೊಂಡು ಮೊದಲನೇ ಗಿರಿ ಪ್ರದಕ್ಷಿಣೆ ಮುಗೀತು. ಇವಾಗ ಇನ್ನ ಎಷ್ಟು ಲಿಂಗಗಳಿದೆಯೋ ಅಷ್ಟು ಲಿಂಗಗಳನ್ನ ಇವಾಗ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ನಾವು ಈ ಗಿರಿ ಪ್ರದಕ್ಷಿಣೆಯಲ್ಲಿ ಅಷ್ಟ ಲಿಂಗಗಳನ್ನ ಇವಾಗ ಪೂರ್ತಿ ನೋಡ್ಕೊಂಡು ಹೋಗ್ತೀವಿ. ಇವಾಗ ಮೊದಲನೇದು ಇಂದ್ರಲಿಂಗ ನೋಡ್ದೋ, ಇನ್ನ ಯಾವ್ದು ಸಿಗುತ್ತೋ ಎಲ್ಲ 8 ಲಿಂಗಗಳನ್ನ ಸಹ ನೋಡ್ಕೊಂಡು ಹೋಗ್ಬೇಕು. ಈ ಗಿರಿ ಪ್ರದಕ್ಷಿಣೆಯಲ್ಲಿ ಇದೇ ವೆರಿ ವೆರಿ ಇಂಪಾರ್ಟೆಂಟು. ನಾವು ಗಿರಿ ಪ್ರದಕ್ಷಿಣೆ ಹಾಕೋ ಟೈಮಲ್ಲಿ, ಇನ್ನ ಹೋಗೋ ಟೈಮಲ್ಲಿ ಇನ್ನ ಸುಮಾರುಗಳು ಸಿಗ್ತವೆ. ಬನ್ನಿ, ಹೋಯ್ತಾ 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 ಅದ್ರ ಸಹ ಇಂಟ್ರೊಡ್ಯೂಸ್ ಮಾಡ್ತೀನಿ. ಹಾಗೆ ನಮ್ಮ ಅಣ್ಣಂದ್ರುಗಳು ಹೆಂಗೆ ಹೆಂಗೆ ಟೈರ್ಡ್ಗಳು ಐತಾರೆ, ಏನೇನ್ ಮಾಡ್ತಾರೆ ಅಂತ ಹಂಗೆ ತೋರಿಸ್ಕೊಂಡು ಹೋಯ್ತೀನಿ. ಇದೇನೆ 8 ಲಿಂಗಗಳಿರೋದು. 8 ಲಿಂಗಗಳನ್ನ 14 ಕಿಲೋಮೀಟರ್ನ ಸುತ್ತುವರಿಬೇಕು ಪೂರ್ತಿ. ಇದನ್ನ ಸುತ್ತಕ್ಕೆ ಅದೆಷ್ಟೋ ಟೈಮ್ ತಗೋತೀವೋ ಗೊತ್ತಿಲ್ಲ, ನೋಡೋಣ. ಇವಾಗ ಟೈಮು 8:30, ಇನ್ನು ಎಷ್ಟೊತ್ತಾಗುತ್ತೆ ಅಂತ ಅದಂತೂ ಕಾಣೆ. ಇವಾಗ ಬರೀ ನಾವು ನೋಡಿರೋದು ಒಂದೇ ಲಿಂಗ, ಇನ್ನು ನೆಕ್ಸ್ಟು ಅಗ್ನಿಲಿಂಗ ಇರೋದು. ಅಗ್ನಿಲಿಂಗ ನೋಡೋಕ್ಕೆ ಹೋಗ್ತಾ ಇದೀವಿ. ಅಗ್ನಿಲಿಂಗಕ್ಕೆ ಈ ಕಡೆ ಕಟ್ಟೊಡ್ಕೋಬೇಕು. ಇವಾಗ ಹಿಂಗೆ ಕಟ್ಟೊಡ್ಕೊಂಡು ಹಿಂಗೆ ಹೋಗ್ಬೇಕು. ಹಾಗೆ ಅಲ್ಲಿ ಐತೆ ಅಗ್ನಿಲಿಂಗ, ಇದು ಅಗ್ನಿಲಿಂಗಂ. ನೀವೇನಾದರೂ ಈ ಗಿರಿ ಪ್ರದಕ್ಷಿಣೆ ಸುತ್ತಾಕ್ಬೇಕಾರೆ ಏನಾದ್ರೂ ಆಯಸ್ಸು ಗೀಯಸ್ಸು ಆಯಿತು ಅಂದಾಗ, ಮಧ್ಯದಲ್ಲಿ ಏನಾದರೂ ನೀರು ಗೀರು ಬೇಕು ಅಂದಾಗ ಯಾವುದೇ ರೀತಿ ತಲೆ ಕೆಡಿಸ್ಕೊಬಿಡಿ. ಹೋಯ್ತಾ ಹೋಯ್ತಾ ಮಧ್ಯ ಮಧ್ಯದಲ್ಲಿ ಎಲ್ಲ ಥರ ಸ್ನ್ಯಾಕ್ಸ್ಗಳೆಲ್ಲ ಸಿಗ್ತದೆ, ಎಲ್ಲ ತಿನ್ಬೇಡಿ. ಬೇಕಾಗಿದ್ದನ್ನ ಮಾತ್ರ ತಿನ್ಕೊಂಡು ಹೋಗಿ. ನೀರು ಬೇಕಂದ್ರೆ ನೀರು ತಗೊಂಡು ನೀರು ಕುಡ್ಕೊಂಡು ಹೋಗಿ.
ಇಂದ ನಡೆಯೋದೆಲ್ಲ ಕಷ್ಟ.
ನೋಡಿ, 14 ಕಿಲೋಮೀಟರ್ ನಡೀತೀನಿ ಅಂತ ಮೈಸೂರಿಂದ ಬರ್ಬೇಕಾದ್ರೆ ಹೇಳ್ದ.
ಭಾರ ನಡೆಯಕ್ಕಾಗಲ್ಲ.
ಇವಾಗ ನೋಡಿದ್ರೆ 4 ಕಿಲೋಮೀಟರ್ ನಡೆದಿದ್ದೀವಿ. 4 ಕಿಲೋಮೀಟರ್ಗೆ ಅವಾಗಲೇ ನಂಗೆ ನಡೆಯೋಕೈತಲ್ಲ, ಇನ್ಯಾರು ಬರಕ್ ಹೋಗ್ಬಿಡಿ, ಹಿಂಗೇನು ಮಾಡಕ್ ಹೋಗ್ಬಿಡಿ ಅಂತ ಅವಾಗಲೇ ಹೇಳ್ತಾನೆ.
ಹೌದೌದು, ಯಾರು
ಏನಕ್ಕೆ ಅಭಿಷೇಕ್ ಹೇಳು?
ಆಗಲ್ಲ.
ಹಾ ಹೇಳು ಅಭಿಷೇಕ್ ಇವಾಗ.
ಏನ್ ಹೇಳಿ, ಸುಮ್ನೆ ಹೋಗು.
ಇವಾಗ ಹೇಳು ಅಭಿಷೇಕ್, ಇವಾಗ ನೀನು ಬ್ಲಾಗಲ್ಲಿ ಬರ್ತೀಯ, ಇವಾಗ ಹೇಳು ಅಭಿಷೇಕ್. ಇವಾಗ ನೀನ್ ಬರ್ತೀಯಾ ಗೊತ್ತಿರ್ತಾರಿಲ್ಲ.
ಬೇಡ ಬೇಡ.
ಹಾ ಹೇಳು ಅಭಿಷೇಕ್ ಇವಾಗ ನೀನು.
ಗೈಸ್, ಹುಡುಗರು 4 ಕಿಲೋಮೀಟರ್ ಅಂತ ಕರ್ಕೊಂಡ್ ಬಂದ್ಬಿಟ್ರಿ. ಇಲ್ಲಿ ನೋಡಿದ್ರೆ 14 ಕಿಲೋಮೀಟರ್ ನಡ್ಯಕ್ ಆಯ್ತಾ ಇಲ್ಲ.
ಓಡಾಡೋಕ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
4 ಕಿಲೋಮೀಟರ್ ನಡೆಸಿದೀವಿ, 4 ಕಿಲೋಮೀಟರ್ ನಡೆಸಿದೀವಿ. ಇನ್ನು ಎಷ್ಟೈತೆ? ಇನ್ನು 10 ಐತೆ. 10ನ ನಡೆಸ್ಬೇಕು. ನಡ್ಕ ಹೋಯ್ತಾ ಇರೋದೆ. ಇನ್ನ ಮಿಕ್ತವ್ರೆಲ್ಲ ಮುಂದೆ ಹೋಯ್ತವ್ರೆ. ಬನ್ನಿ, ಅವ್ರನ್ನ ಹತ್ರನೂ ಮಾತಾಡಿಸ್ತೀನಿ, ಹೆಂಗೈತೆ ಅಂತ ಇದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಕೇಳೋಣ ಮುಂದೆ. ಹಂಗೆ ಬನ್ನಿ, ಇನ್ನೊಬ್ರು ಅವರೇ ಇಲ್ಲಿ ರಾಕಿ ಅಂತ, ಅವ್ರನ್ನ ಕೇಳೋದ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಐತೈತೆ ಅಂತ. ಹೆಂಗೈತೆ 14 ಕಿಲೋಮೀಟರ್ ಮ್ಯಾಚ್ ಅಂತೂ ಫುಲ್ ಬಿಸಿ ಆಗ್ಬಿಟ್ಟಾರೆ IPL ಮ್ಯಾಚಲ್ಲಿ ಇವತ್ತು ಮ್ಯಾಚ್ಗೆ. ಆದ್ರೂ ಕೇಳೋಣ, 14 ಕಿಲೋಮೀಟರ್ ನಡಿಬೇಕಲ್ವ, ಈಗ 4 ಕಿಲೋಮೀಟರ್ ನಡೆದಿದ್ದೀವಿ. ಇವಾಗ ಆಯಾಸ ಆಗೈತೆ ಏನೋ?
ಖಂಡಿತ ಆಗಿದೆ, ಆಗಿಲ್ಲ ಅಂತ ಏನಿಲ್ಲ.
ಮತ್ತೆ
ನೆನೆ ಸಿಕ್ಕಾಪಟ್ಟೆ ಕಷ್ಟ.
ಮತ್ತೆ ಮ್ಯಾಚ್ ನೋಡ್ತಾ ಪೂರ್ತಿ ಎಂಜಾಯ್ ಮಾಡ್ಕೊ ಹೋಯ್ತಾ ಇರೋದಷ್ಟೇ. 11 ಗಂಟೆ ಗಂಟೆ ಮ್ಯಾಚ್ ಇದ್ದೇ ಇರ್ತದೆ, ತಲೆ ಕೆಡಿಸ್ಕೊಳ್ಳೋದಿಲ್ಲ. ನೋಡ್ತಾ ನೋಡ್ತಾ ಸುಮ್ಮನೆ ನಡ್ಕೊ ಹೋಯ್ತಾ ಇರೋದಷ್ಟೇ.
ಇದು ರಮೇಶ್ ಅಣ್ಣ.
ಮೂರನೇ ಲಿಂಗ ಎಲ್ಲ ಗಿರಿ ಪ್ರದಕ್ಷಿಣೆ ಆಗ್ತಾ ಎಲ್ಲರೂ ಆಯಾಸ ಆದ್ರೆ ಒಂದ್ ಸ್ವಲ್ಪ ರೆಸ್ಟ್ ಬೇಕು ಅಂತ ಎಲ್ಲರೂ ಇಲ್ಲಿ ಎಲ್ಲ ಎಲ್ಲ ಜ್ಯೂಸ್ಗಳನ್ನ ಕುಡ್ಕೊಂಡು ಪಡ್ಕೊಂಡು ಇಲ್ಲಿಂದ ಒಂದ್ ಸ್ವಲ್ಪ ಸುಧಾರಿಸ್ಕೊಂಡು ಇಲ್ಲಿಂದ ತಿರ್ಗಾ ಸ್ಟಾರ್ಟ್ ಮಾಡ್ತಾರೆ. ಬೆಸ್ಟ್ ಟೈಮ್ ಅಂದರೆ ಇವಾಗಲೇ. ಹಂಗೆ ಗಿರಿ ಪ್ರದಕ್ಷಿಣೆನ ಬೆಸ್ಟ್ ಟೈಮಲ್ಲಿ ಪೂರ್ತಿ 14 ಕಿಲೋಮೀಟ್ರನ್ನ ಹಾಕ್ಬೇಕು ಅಂದರೆ ಏನಾದರೂ ನೀವು ಬೆಳಗಿನ ಜಾವ ಎಲ್ಲಿಂದನಾದ್ರು ಹೊರಟಿ ಬಂದು ನೀವು ಸಂಜೆ ಇಲ್ಲಿಗೆ ಒಂದು 4 ಗಂಟೆ 3 ಗಂಟೆ ಅಷ್ಟೊತ್ತಿಗೆ ಬಂದು ದೇವಸ್ಥಾನ ಹತ್ರಕ್ಕೆ ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನ ಮಾಡ್ಕೊಂಡು ಒಂದು 8 ಗಂಟೆ ಅಷ್ಟೊತ್ತಿಗೆ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದ್ರೆ ಬೆಟರು. ಆ ಟೈಮಲ್ಲಿ ಬಿಸಿಲು ಗಿಸ್ಲು ಏನಿರಲ್ಲ, ಬೆಟರು. ಅದಾದ ನಂತರ ನೀವೇನಾದ್ರೂ ನೈಟ್ ಬಂದು ಆಲ್ಟಾಗಿ ಬೆಳಗ್ಗೆ ಒಂದು 4 ಗಂಟೆ ಅಷ್ಟೊತ್ತಿಗೆ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದ್ರೆ ಅವಾಗಲೂ ಸಹ ಸ್ಟಾರ್ಟ್ ಮಾಡ್ಬೋದು. ಅಷ್ಟೊತ್ತಿಗೆ ನೀವು 7 ಗಂಟೆ ಅಷ್ಟೊತ್ತಿಗೆಲ್ಲ ಬಂದು ದೇವಸ್ಥಾನ ಹತ್ರ ಸೇರಿರ್ತೀರ. ಇದು ಎರಡರಲ್ಲಿ ಯಾವ್ದಾದ್ರು ಒಂದು ಚಾಯ್ಸ್ ಮಾಡ್ಕೊಂಡು ಒಟ್ಟಿನಲ್ಲಿ ನೀವು ಗಿರಿ ಪ್ರದಕ್ಷಿಣೆನ ಹಾಕಿ. ಹಾಗೆ ಹೋಯ್ತಾ ಹೋಯ್ತಾ ಎಲ್ಲ ಏನಾದ್ರು ರೆಸ್ಟ್ ತಗೋಬೇಕು ಅಂದರೆ ರೆಸ್ಟ್ ತಗೊಳಕಂತೂ ಪ್ಲೇಸ್ಗಳಂತೂ ತುಂಬ ಇದೆ. ಇವಾಗ ನಿಮಗೆ ಇವರಿಬ್ರದ್ದು ಕೇಳಿದ್ದೀನಿ, ಇನ್ನ 4 ಜನ ಅವರೇ, ಅವ್ರ ಬಗ್ಗೆನೂ ಕೇಳ್ಬೇಕಲ್ವ, ಬನ್ನಿ ಕೇಳೋದ. ಧನುಷ್ ಪಂಕರ್, ಇವಾಗ ಹೇಳಿ, ಇವಾಗ ನಿಮ್ಗೆ ಏನ್ ಅನಿಸ್ತು? ಇವಾಗ ಇಷ್ಟೊತ್ತು ಗಂಟೆ ನೀವು ಗಿರಿ ಪ್ರದಕ್ಷಿಣೆ 4 ಕಿಲೋಮೀಟರ್ ಹಾಕಿದ್ರಿ, ಇವಾಗ ಏನ್ ಅನಿಸ್ತು?
ತುಂಬಾ ಸುಸ್ತಾಗ್ತಿದೆ.
ಹಾ,
ಆದಷ್ಟು ಬೇಗ ಏನಾರ ಒಂದು ಎನರ್ಜಿ ತಗೊಂಡು ಇದು ಮಾಡಬೇಕು, ಶುರು ಮಾಡಬೇಕು.
ಏನ್ ಬೇಕು ಎನರ್ಜಿಗೆ? ಎನರ್ಜಿಗೆ ಏನ್ ಬೇಕು?
ಏನಾದ್ರು juice, like sugar cane juice and watermelon juice ಆ ಥರ ಕುಡ್ಬಿಟ್ಟು ಮುಂದೆ ಹೋಗೋಣ.
ಹಾ ಹಾ, ಬೆಟರಾ?
ಬೆಟರ್ ಬೆಟರ್, ತುಂಬ ಚೆನ್ನಾಗಿದೆ.
ಹ್ಮ್. ಚೇತನ್ ಸ್ಟಾರ್ಟ್ ಮಾಡಪ್ಪ ಚೇತನ್. ಏ ಕೊಡ ಕೊಡ ಕೊಡ, ನಮ್ಮ ಆದರ್ಶ ಅದು ಅದು ಇದಾನೆ, ಅದು ಹೇಳಪ್ಪ, ಅದು ಹೇಗಿತ್ತದು?
ಎಷ್ಟಾಯ್ತು ಇವಾಗ? ಮೂರು ಲಿಂಗದ ದರ್ಶನ ಆಗಿದೆ.
ಹ್ಮ್
ಇನ್ನು 5 ಲಿಂಗದ ದರ್ಶನ ಆಗ್ಬೇಕಾಗಿದೆ. ಇನ್ನು 10.5 ಕಿಲೋಮೀಟರ್ ಹೋಗ್ಬೇಕು.
ಹ್ಮ್.
ಹೋಗದ.
ಏನಾದ್ರೂ ನೀವು ರೆಸ್ಟ್ ಗಿಸ್ಟ್ ಮಾಡ್ಬೇಕು ಅಂದ್ರೆ ಇಂಥ ಜಾಗಗಳು, ರೆಸ್ಟ್ ಮಾಡಕ್ ಜಾಗಗಳು ಸುಮಾರು ಇರ್ತವೆ. ಕೂತ್ಕೊಂಡು ರೆಸ್ಟ್ ಮಾಡ್ಕೊಂಡು ಆರಾಮಾಗಿ ಹೋಗಿ. ಇಲ್ಲಿ ಎಲ್ಲರೂ ಗಿರಿ ಪ್ರದಕ್ಷಿಣೆ ಅಂತೂ ಸುಮಾರು ಜನ ಆಗ್ತಾ ಇರ್ತಾರೆ ಈ ಟೈಮಲ್ಲಿ, ಯಾರು ಇರಲ್ಲ ಅಂತ ಅನ್ಕೋಬೇಡಿ. ಆರಾಮಾಗಿ ಇನ್ನ ಸ್ವಲ್ಪ ಇನ್ನ ಸುಮಾರೆಲ್ಲ ಇಲ್ಲಿ ಜಾಸ್ತಿ ಜನನೇ ಅವ್ರೆ. ಪೂರ್ತಿ ಗಿರಿ ಪ್ರದಕ್ಷಿಣೆ ಅಂತೂ ಆಗ್ತಾವ್ರೆ ಒಟ್ಟಿನಲ್ಲಿ. ಎಲ್ಲ ನಡ್ಕ ಹೋಯ್ತಾ ಇದೀವಿ, ಒಬ್ಬ ಎಲ್ಲ ಮಿಸ್ ಆಗ್ಬಿಟ್ಟವನೆ, ಹುಡುಕ್ತಾ ಇದೀವಿ. ಓ ನೋಡುವ ನೋಡುವ, ಬನ್ನಿ ಬನ್ನಿ, ಇಲ್ಲೆಲ್ಲ ಕೂತವನೆ. ಇಲ್ಲಿ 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 ಕುತ್ತಿ, ಇಲ್ಲಿ ಕುತ್ತಿ,
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ ಅವ್ವ, ಅಯ್ಯೋ.
ಇಲ್ಲಿ ಇಲ್ಲಿ ಕುತ್ತಿ, ಹೆಂಗ್ ಕೂತಿದ್ದಾನ? ಯಾಕ ಅಭಿಷೇಕ್ ಆಯ್ತಲ್ವಾ?
ಕೇಳ್ಕೊಂಡು ಇನ್ನೊಂದು ಲಿಂಕ್ ಕೊಟ್ಟಾಗದ ಅಲ್ಲಿ ಕೂತಿರ್ತೀನಿ, ಬನ್ನಿ ಆಮೇಲೆ.
ಎಲ್ಲ ಟ್ರೆಕ್ಕಿಂಗ್ ಮಾಡ್ಕೊ ಬರ್ತಾ ಇದ್ದಾರೆ. ಇಷ್ಟೊತ್ತವರೆಗೆ ಎಲ್ಲ ಪ್ರದಕ್ಷಿಣೆ ಹಾಕ ಬರ್ತಿದ್ರೆ ಪಾಪ ನಮ್ಮ ಧನುಷ್ ಪಂಕವ್ರಿಗೆ ಪೂರ್ತಿ ಕಾಲು ನೋವು ಆಗ್ಬಿಟ್ಟು ಮಸಾಜ್ ತಗೋತವ್ರೆ. ಹೆಂಗೈತಣ್ಣ ಮಸಾಜು?
ಚೆನ್ನಾಗಿದೆ.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ ಅಲ್ವಡ?
ಇಲ್ಲಿವರೆಗೂ 10 ಕಿಲೋಮೀಟರ್ಗಳನ್ನ ನಡ್ಕೊ ಬಂದಿದ್ದೀವಿ. 10 ಕಿಲೋಮೀಟರ್ ನಡ್ಕೊ ಬಂದು ಎಲ್ಲರೂ ಪಾಪ ಒಂದ್ ಸ್ವಲ್ಪ ಸುಸ್ತಾಗೋಗ್ರೆ.
ಸಾಕದೈತೆ ಎಲ್ಲ, ಇನ್ನು ಜೋಶಲ್ಲಿದ್ದೀವಿ, ಇನ್ನು 10 ಕಿಲೋಮೀಟರ್ ನಡೀತೀವಿ.
ಇನ್ನೊಬ್ಬ ಮತ್ತೆ ಇನ್ನೊಬ್ಬ ಇಬ್ರು ತುಂಬಾ ಫುಲ್ಲು ವೀಕ್ ಆಗ್ಬಿಟ್ಟವ್ರೆ. ಅವ್ರು ನಿಧಾನಕ್ಕೆ ಬರ್ತಾ ಇದಾರೆ ಹಿಂದೆ. ಇನ್ನು ಇರೋದು ಇನ್ನು 4 ಕಿಲೋಮೀಟ್ರು. 4 ಕಿಲೋಮೀಟ್ರನ್ನ ಹೆಂಗಾರ ಮಾಡಿ ಸಕ್ಸಸ್ಫುಲ್ ಮಾಡಿಬಿಡ್ಬೇಕು.
ಸಕ್ಸಸ್ಫುಲ್ ಮಾಡ್ತೀವಿ, don't worry.
ಇನ್ನೆರಡೆರಡು ಲಿಂಗ ಇರೋದು, ಒಂದು ಕುಬೇರ ಲಿಂಗ ಮತ್ತು ಇನ್ನೊಂದು ಈಶಾನ್ಯ ಲಿಂಗ. ಈ ಎರಡನ್ನ ನೋಡಿದ್ರೆ ಅಷ್ಟ ಲಿಂಗಗಳು ಕಂಪ್ಲೀಟು. ಇವಾಗ ಬೇಗ ಹೋಗ್ಬೇಕಷ್ಟೇ ಇವಾಗ ಮುಗಿಸೋಕ್ಕೆ. ಇವಾಗ ಟೈಮ್ ಆವಾಗಲೇ 11 ಗಂಟೆ, 11 ಗಂಟೆ 11:15 ಇವಾಗ ಟೈಮು.
Hello,
ನಾವು ಮುಗಿಸೋ ಅಷ್ಟೊತ್ತಿಗೆ
so ಗುಂಡಿಗೆ ಸುತ್ತಾಡ್ತಾವ ಇನ್ನುವೆ.
12:30 ಆಗಿ ರೂಮ್ಗೆ ಹೋಗಿ ಸೇರೋಷ್ಟು 12:30 ಆಯ್ತದೆ.
ಇನ್ನು 4 ಕಿಲೋಮೀಟರ್ ನಡಿಬೇಕು. ಹಾ.
ನೋಡೋಣ ಮುಗಿಯೋದು ಎಷ್ಟೊತ್ತಿಗೆ ಆಯ್ತದೆ ನೋಡೋದು. ಎಲ್ಲರೂ ಕಂಟಿನ್ಯೂಸ್ ಒಂದೇ ಸಲ ಮುಗಿಸ್ಬೇಕಷ್ಟೇ ಇವಾಗ. ಏನಕ್ಕೆ ಇಷ್ಟೊಂದು ಕ್ಯೂ ಅನ್ಕೊಂಡಿದ್ದೀರಾ? ಕ್ಯೂ ಇಲ್ಲಿ ಇರೋದು, ಇಲ್ಲಿ ಮೇಯ್ನು ಇಲ್ಲಿ ಕ್ಯೂ ಇರೋದು. ಇಲ್ಲಿ ಏನಕ್ಕೆ ಇರೋದು ಅಂತ ತೋರಿಸ್ತೀನಿ ಬನ್ನಿ ಅಲ್ಲಿ ಹೋಗಿ. ಫೈನಲಿ ಗಾಯ್ಸ್ 14 ಕಿಲೋಮೀಟ್ರನ್ನ ಗಿರಿ ಪ್ರದಕ್ಷಿಣೆನ ಹಾಕಿ ಇವಾಗ ಮತ್ತೆ ನಮ್ಮ ಗಿರಿ ಪ್ರದಕ್ಷಿಣೆ ಎಂಡ್ ಮಾಡಬೇಕು ಅಂತ ನಾವು ಎಲ್ಲಿ ಸ್ಟಾರ್ಟ್ ಮಾಡಿದ್ವೋ ಅಲ್ಲಿಗೆ ಬಂದಿದ್ದೀವಿ. ಇವಾಗ ನಮ್ಮ ದೇವ್ರನ್ನ ಸಣ್ಣ ಮಾಡ್ಕೊಂಡು ಇವಾಗ ಎಲ್ಲರೂ ನಮಸ್ಕಾರ ಮಾಡಿ ಇಲ್ಲಿಂದ ಎಕ್ಸಿಟ್ ಆಗೋದಷ್ಟೇ. ಇವಾಗ ಹೋಗಿ ರೂಮ್ಗೆ ಹೋಗಿ ಫಸ್ಟು ಫ್ರೆಶ್ ಅಪ್ ಆಗ್ಬೇಕು ಇವಾಗ. ಅದರಲ್ಲೂ ಸತತ 4.5 ಗಂಟೆಗಳ ನಂತರ ನಮ್ಮ 14 ಕಿಲೋಮೀಟ್ರು ಗಿರಿ ಪ್ರದಕ್ಷಿಣೆ ಕಂಪ್ಲೀಟ್ ಆಗಿ ನಾವು ಇಲ್ಲಿ ಎಂಟ್ರೆನ್ಸ್ ಹತ್ರ ಬಂದಿರೋದು. ಹಿಂಗೆ ಸ್ಟಾರ್ಟ್ ಮಾಡಿದ್ದು, ಇವಾಗ ಹಿಂಗೆ ಬಂದು ಎಂಡ್ ಮಾಡಿದ್ದೀವಿ. ಇವಾಗ ಕಾಲು ಕೈಗಳಂತೂ ಫುಲ್ಲು ನೋವು ಬಂದ್ಬಿಟ್ಟಿದೆ. ಅಷ್ಟಿಷ್ಟು ನೋವು ಇಲ್ಲ, ಟ್ರೆಕ್ಕಿಂಗ್ ಮಾಡಿದಾಗಲೇ ಆ ಥರ ನೋವು ಬಂದಿರಲ್ಲ. ಆದರೆ ಇವಾಗ ಏನಂದರೆ ಮಾಮೂಲಿ ನಾವು ಸ್ಲಿಪ್ಪರು ಶೂ ಯಾವುದು ಹಾಕಿರಲ್ವಲ್ಲ, ಆದ್ದರಿಂದ ಫುಲ್ಲು ನೋವು ಬಂದಿರುತ್ತೆ. ಅದರಿಂದ ಹೋಗಿ ರೆಸ್ಟ್ ಮಾಡಿ ರೂಮಲ್ಲಿ. ಅದಾದ ನಂತರ ನಾಳೆ ನೋಡಬೇಕು ಯಾವ ಥರ ನೋವು ಬರುತ್ತೆ ಅಂತ, ನೋಡೋಣ ಏನಾಗುತ್ತೆ ಅಂತ. ಎಲ್ಲರೂ ಇವಾಗ ದೇವ್ರ ದರ್ಶನ ಮಾಡ್ಕೊ ಬಂದು ಕೈ ಕಾಲು ತೊಳಿತಾ ಇದೀವಿ ಎಲ್ಲ.
ನೆಮ್ಮದಿ ಇವಾಗ ಮಲ್ಕೊಬಿಟ್ರೆ ಬೆಳಗ್ಗೆ ಗಂಟ ಎದೊಳಂಗಿಲ್ಲ, ಪೂರ್ತಿ ನೆಮ್ಮದಿಯಾಗಿ ಇಟ್ಕೊಬಿಡ್ಬೇಕು. ಕಾಲೆಲ್ಲ ಅಪ್ಪ ಎಷ್ಟು ನೋಯ್ತೈತಂತ ಅಷ್ಟಿಷ್ಟಿಲ್ಲ, ಕಾಲಂತೂ ನೀಟಾಗಿ ತೊಳಿಬೇಕು, ಅದಂತೂ ನಿಜ. ನಾವು ಅರುಣಾಚಲೇಶ್ವರದಿಂದ ನೋಡ್ಕೊಂಡು ಡೈರೆಕ್ಟಾಗಿ ಇವಾಗ ಬಂದಿರೋದು ಶ್ರೀರಂಗಂಗೆ. ಶ್ರೀರಂಗಮಲ್ಲಿ ಇವಾಗ ಯಾವುದೇ ರೀತಿ ಫೋನ್ ಅಲೌಡ್ ಇಲ್ಲ, ಅಂದರೆ ಒಳಗೆ ಅಲೌಡ್ ಇಲ್ಲ ದೇವಸ್ಥಾನ ದೇವ್ರು ನೋಡ್ಬೇಕಾರೆ. ಆದರೆ ಇವಾಗ ಬತ್ತ ಗರ್ಭಗುಡಿಯಿಂದ ದೇವ್ರ ದರ್ಶನ ಮಾಡ್ಕೊಂಡು ಆಚೆ ಬಂದು ಎಕ್ಸಿಟಲ್ಲಿ ಇವಾಗ ವೀಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರೂ ಸಹ ಅಲ್ಲಿ ಬಂದು ಪ್ರಸಾದನ ತಗೋತಾ ಇದ್ದಾರೆ. ಹಾಗೆ ದೇವ್ರು ನೋಡೋಕೆ ಮಾತ್ರ ಅದ್ದೂರಿ ಗುರು. ಇವಾಗ ನಾವಿರೋದೆಲ್ಲರೂ ಅಂತ್ಯರಂಗದಲ್ಲಿ, ಆದರೆ ಆದಿರಂಗ ಇರೋದು ನಮ್ಮ ಶ್ರೀರಂಗಪಟ್ಟಣದಲ್ಲಿ, ಹಾಗೆ ಮಧ್ಯರಂಗ ಇರೋದು ಶಿವನ ಸಮುದ್ರದಲ್ಲಿ, ಹಾಗೆ ಇದು ಅಂತ್ಯರಂಗ. ಇವಾಗ ಎಲ್ಲರೂ ಸಹ ಅಂತ್ಯರಂಗದಲ್ಲಿ ಎಲ್ಲರೂ ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ನೀವೇನಾದರೂ ಈ ಮೂರು ರಂಗಗಳನ್ನ ನೋಡಬೇಕು ಅಂದರೆ ಒಂದೇ ದಿನದಲ್ಲಿ ನೋಡಬೇಕು. ಇದು ಎಲ್ಲರೂ ಸಹ ಇದೇ ಪದ್ಧತಿ ಮಾಡೋದು. ಆದ್ರಿಂದ ಎಲ್ಲರೂ ನೀವು ಏನಾದರೂ ಮೂರು ರಂಗಗಳನ್ನ ಒಂದೇ ಸಲ ನೋಡಬೇಕು ಅಂದರೆ ಒಂದೇ ದಿನದಲ್ಲಿ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಸ್ಟಾರ್ಟ್ ಮಾಡಿ, ಸೂರ್ಯಾಸ್ತ ಆಗೋಕ್ಕಿಂತ ಮುಂಚೆನೇ ಎಲ್ಲಾನು ನೋಡಬೇಕು ಅಂತ ಇರೋದು ಪದ್ಧತಿ. ಆದ್ರಿಂದ ಎಲ್ಲರೂ ಇದನ್ನ ಒಂದೇ ದಿನದಲ್ಲಿ ಮುಗಿಸ್ಬೇಕು. ನೀವು ಒಂದೇ ದಿನ ಮುಗ್ಸೋಕ್ಕೆ ಡೈರೆಕ್ಟಾಗಿ ಬೆಳಿಗ್ಗೆ ಶ್ರೀರಂಗಪಟ್ಟಣಕ್ಕೆ ಹೋಗಿ ಅಲ್ಲಿಂದ ಮುಗಿಸ್ಕೊಂಡು ಶಿವನ ಸಮುದ್ರ ಕೊಳ್ಳೇಗಾಲಕ್ಕೆ ಡೈರೆಕ್ಟಾಗಿ ಬಸ್ಗಳು ಅವೈಲಬಿಲಿಟಿ ಇದೆ. ಆರಾಮಾಗಿ ಕೊಳ್ಳೇಗಾಲಕ್ಕೆ ಹೋಗಿ ಅಲ್ಲಿಂದ ಯಾವ್ದಾದ್ರು ಒಂದು ಪ್ಯಾಸೆಂಜರ್ನ ಮಾಡ್ಕೊಂಡು ನೀವು ಶಿವನ ಸಮುದ್ರಕ್ಕೆ ಹೋಗಿ, ಶಿವನ ಸಮುದ್ರದಿಂದ ಡೈರೆಕ್ಟ್ ನೀವು ತಿರ್ಗಾ ಕೊಳ್ಳೇಗಾಲಕ್ಕೆ ಬಂದು ಅಲ್ಲಿ ಅದರ ಬಸ್ನ ಹತ್ತಿ ಮತ್ತೆ ನೀವು ಇಲ್ಲಿಗೆ ಬರಬೇಕು ಶ್ರೀರಂಗಂಗೆ. ಶ್ರೀರಂಗಂ ಅಂತೂ ಅದ್ದೂರಿ, ಬಂದು ಒಂದ್ಸಲ ವಿಸಿಟ್ ಮಾಡಿ ಈ ಮೂರು ರಂಗಗಳನ್ನ ನೀಟಾಗಿ ಎಕ್ಸ್ಪ್ಲೋರ್ ಮಾಡಿ ನೋಡಿ.